ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತು ಹಾಕಿದ್ದೇನೆ ಎಂದಿದ್ದ ಅನಾಮಿಕ ಅಲಿಯಾಸ್ ಚಿನ್ನಯ್ಯನ S I T ಬಂಧಿಸಿದೆ. ಈ ಬಂಧನವನ್ನ ಸೌಜನ್ಯ ಹೋರಾಟಗಾರ Girish Mattannavar ಸ್ವಾಗತಿಸಿದ್ದಾರೆ. ತನಿಖೆ ಮುಚ್ಚಿ ಹಾಕಲು ಸಂಚು ನಡೆದಿದೆ ಅಂತ Girish Mattannavar ಹೇಳಿದ್ದಾರೆ. ಇನ್ನು ಧರ್ಮಸ್ಥಳದಲ್ಲಿ ಶವ ಹೂತು ಹಾಕಿದ್ದೇನೆ ಅಂತ ದೂರು ಹೇಳಿದ್ದ ವ್ಯಕ್ತಿಯನ್ನ S I T ಈಗ ಬಂಧನ ಮಾಡಿದೆ. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟ ಸೌಜನ್ಯ ಪರ ಹೋರಾಟಗಾರ Girish Mattannavar ಇದು ಒಳ್ಳೆಯ ಬೆಳವಣಿಗೆ ಎಂದಿದ್ದಾರೆ. ಬೆಳ್ತಂಗಡಿಯಲ್ಲಿ ಕೇಸ್ ದಾಖಲಾಗಿರುವ ಹಿನ್ನೆಲೆ Girish Mattannavar ವಿಚಾರಣೆಗೆ ಹಾಜರಾಗಿದ್ರು. ಈ ವೇಳೆ ಮಾತನಾಡಿದಂತ ಅವರು, ಎಲ್ಲದಕ್ಕೂ S I T ಅಧಿಕಾರಿಗಳು ಉತ್ತರ ಕೊಡಬೇಕು. ದೂರುದಾರನ ಬಂಧನ ಆಗಿದೆ, ಅದನ್ನ ನಾವು ಸ್ವಾಗತಿಸುತ್ತೇವೆ. S I T ಅವರು ಅರೆಸ್ಟ್ ಮಾಡಿದ್ದಾರೆಂದು S I T ಬಗ್ಗೆ ಯಾರೂ ತಪ್ಪು ಅಭಿಪ್ರಾಯ ಕೊಡೋದು ಬೇಡ. ಯಾಕೆಂದ್ರೆ S I T ತನಿಖೆ ಮಾಡುವುದಕ್ಕೆ, ನಿರ್ಧಾರ ಮಾಡುವುದಕ್ಕೆ ಸಂಪೂರ್ಣ ಅಧಿಕಾರ ಹೊಂದಿದೆ. ಹೀಗಾಗಿ ಜನ ಮಿಸ್ಗೈಡ್ ಆಗುವುದು ಬೇಡ. ಆ ವ್ಯಕ್ತಿಗೆ ಮಂಪರು ಪರೀಕ್ಷೆ ಕೂಡ ಮಾಡಬೇಕು. ಯಾಕೆಂದ್ರೆ ದೂರಿನಲ್ಲೇ ಇದೆ. ಪ್ರಾರಂಭಿಕ ಹಂತದಲ್ಲಿ ಬೇಡ ಎಂಬುದಿತ್ತು, ಆದರೆ ತನಿಖೆ ಈಗ ಒಂದು ಹಂತಕ್ಕೆ ಬಂದಿದೆ. ಹಲವು ಕಡೆ ಅಗೆದಿದ್ದಾರೆ. ಹೀಗಾಗಿ ಈ ಹಂತದಲ್ಲಿ ಮಂಪರು ಪರೀಕ್ಷೆ ಮಾಡಿ ಸತ್ಯಾಸತ್ಯತೆಯನ್ನ ತಿಳಿಸುವುದು S I T ಜವಾಬ್ದಾರಿಯಾಗಿದೆ ಅಂತ ಹೇಳಿದ್ರು. ಹೀಗಾಗಿ ಈ ಬೆಳವಣಿಗೆಯನ್ನ ನಾವು ಸ್ವಾಗತಿಸುತ್ತೇವೆ, ಇದು ಆಗಬೇಕಿತ್ತು ಅಂತ ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಯಾರು ಸಂಚು ಮಾಡಿದ್ದಾರೆಂದು S I T ಅವರು ಹೇಳಬೇಕು. ಪ್ರಕರಣ ಮುಚ್ಚಿ ಹಾಕಲು S I T ತನಿಖೆ ದಿಕ್ಕು ತಪ್ಪಿಸಲು ಸಂಚು ಇದೆ ಎಂದು ನನಗೂ ಕೂಡ ಅನಿಸ್ತಾ ಇತ್ತು. S I T ಅವರೇ ಇದಕ್ಕೆ ಉತ್ತರ ಕೊಡಬೇಕು ಅಂತ ಹೇಳಿದ್ದಾರೆ. ಈ ಪ್ರಕರಣದಲ್ಲಿ ಕರೆದ್ರೆ ತನಿಖೆಗೆ ಹಾಜರಾಗುತ್ತೇನೆ ಎಂದಿದ್ದಾರೆ. ಚಿನ್ನಯ್ಯ ಎಷ್ಟು ವರ್ಷದ ಪರಿಚಯ ಎಂದು ಕೇಳಿದಾಗ ಇದನ್ನ ಎಸ್ಐಟಿಗೆ ಹೇಳುತ್ತೇನೆ ಅಂತ ಕೂಡ ಹೇಳಿದ್ದಾರೆ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.